ನಿಮ್ಮ ಮೊದಲು ನಾವು ಉದ್ಘಾಟನೆ ಗಿದ್ಘಾಟನೆ ಮಾಡ್ತಾ ಇರ್ಲಿಲ್ಲ. ನಾನೆಲ್ಲ ಕೆಲಸ ಆಗ್ಬೇಕಂತ ನಾವು ಶೋಗೋಸ್ಕರ ನಾನು ಮಾಡಲ್ಲ ಕೆಲಸ. ಇವಾಗ ಅವ್ರು ಎಷ್ಟು 300 ಕೋಟಿ ಕೊಟ್ಟ್ಯಾರಂತ ಹೇಳಿದಾರಲ್ಲ, ತೋರಿಸಿ ನಮ್ಗೆ. ಮತ್ತೆ ಅವರು ಎಷ್ಟು ತಂದ್ಯಾರಂತೆ? ಉಪಾಧ್ಯಕ್ಷರು ಇದ್ರಲ್ಲ, ಏನು State ಉಪಾಧ್ಯಕ್ಷರು, KBC, KPCC ಅವ್ರು ತರಬೇಕಾಗಿತ್ತು.
KPC. KPC.
ಅಷ್ಟು ಕ್ಲೋಸ್ ಇರಲ್ಲ ಅವರು, ಉಸ್ತುವಾರಿ ಸಚಿವರ ಜೊತೆ ಅವ್ರು ತರಬೇಕಾಗಿತ್ತು.
ನಾನು ಸೋತ ವ್ಯಕ್ತಿ ಇದೀನಿ, ನನ್ನಿಂದ ಯಾರು ಕೇಳ್ತಾರಲ್ಲ ಸರ್.
ನಿಮ್
ಶಾಸಕರು ತಾವು ಇದ್ದೀರಿ, ತಾವು ಜನಪ್ರತಿನಿಧಿಗೆ ಆಯ್ಕೆಯಾಗಿದ್ರೆ ತಾವು
ಇಲ್ರಿ, ಇವಾಗ ನೀವು ಜನಸ್ಪಂದನೆ ಫಸ್ಟ್ ಮೀಟಿಂಗ್ ನಿಮ್ ನೆನಪಿದನ ಇಲ್ಲ ಗೊತ್ತಿಲ್ಲ.
ಹೌದೌದು, ಹಾಂ, ನೆನಪಿದೆ ಸರ್.
ಪ್ರಿಯಾಂಕರ್ಗೆ ಏನಂದ್ರು? ಏನಂದ್ರು ಅವರು?
ತಾಲೂಕು MLA Rathod ಅವರು.
MLA ಅವರು ಅನುದಾನ ತರ್ತಾರೆ, ರಾಥೋಡ್ ಅವರು ಪ್ರಯತ್ನ ಮಾಡ್ಬೇಕು, ಅವರು ಅನುದಾನ ತರ್ಬೇಕಂತ ಹೇಳಿಲ್ವಾ? ನಿಮ್ ನೆನಪಿದೆ ನೆನಪಿಲ್ಲ ಗೊತ್ತಿಲ್ಲ ನನ್ಗೆ.
ಇದೆ ಸರ್, ಇದೆ ಸರ್. ನೆನಪು
ಅವ್ರು ಪ್ರಯತ್ನ ಆದ್ರೂ ಮಾಡಿದಾರ?
ಯಾವುದು
ಅಂದ್ರೆ ಪ್ರಯತ್ನ ಮಾಡಿಲ್ಲ ಅವ್ರು
ಪ್ರಯತ್ನ ಮಾಡಿದಾರ?
ಯಾವುದೋ ಪ್ರಯತ್ನ
ಆಯ್ತು, ನಾನ್ ಬರ್ತೀನಿ ಅವ್ರ ಜೊತೆ ಬೇಕಿದ್ರೆ, ಅವ್ರಷ್ಟಿದ್ರೆ ಜೊತೆಗೆ ಮಾಡೋಣ ಕೆಲ್ಸ.
ಅಭಿವೃದ್ಧಿ ಸರ್.
ಅವ್ರು ಟೀಕೆ ಮಾಡೋದು, ಇವ್ರು ಟೀಕೆ ಮಾಡೋದು, ಅದು ಸಂಸ್ಕೃತಿ ಬಿಡಿ. ಅದು ಚೇಂಜ್ ಆಗಿ ಬರೀ ನೆಗೆಟಿವಿಟಿಯಿಂದ ಎಲ್ಲ BP sugar ಎಲ್ಲ ಬರುತ್ತಂತೆ.
ಸರ್ ಮತ್ತೆ
ಸ್ವಲ್ಪ ಪಾಸಿಟಿವ್ ಇದ್ರೆ ಸ್ವಲ್ಪ ಆರಾಮಾಗಿರ್ತೀರ.
ಅಲ್ಲ, ಟೀಕೆ ಟೀಕೆ ಮಾಡೋದು ಬಿಡು, ಅಭಿವೃದ್ಧಿಗೆ ಹೆಲ್ಪ್ ಮಾಡೋದು ಒಟ್ಟು
ಅಂದ್ರೆ ಕಾಂಗ್ರೆಸ್ ಮುಖಂಡರ
ಜೊತೆಗೆ ಮಾಡೋಣ. ಪಕ್ಷ ಯಾಕೆ ಪಾರ್ಟಿ ಗೀಟಿ ಯಾಕೆ ಮಾಡೋದು?
ಜೊತೆಗೆ. ಹೌದೌದು.
ಚುನಾವಣೆ
ಎಲೆಕ್ಷನ್ ಬಂದಾಗ ಮಾಡೋಣ, ಜಿದ್ದಾಜಿದ್ದಿ ಮಾಡೋಣ. ಹೆಂಗ ಅವ್ರು ಕಲ್ ಹೊಡ್ಸಿದ್ರಲ್ಲ ನಮ್ಗೆ, ಅದು ನಾವು ಗೆದ್ವಿ.
ಓ ಅಂದ ಚಂದನ್ ಚಂದನ್
ಕೆಲವು ಕಲ್ಲು ಹೊಡ್ಸಿದ್ರಲ್ಲ ಅಲ್ಲಿ
ಕಲ್ಲು ಹೊಡ್ಸಿದ್ರಲ್ಲ.
ಕೇರೆ.
ಚೆನ್ನಾಗಿ, ಆದ್ರೂ ಗೆದ್ವಿ ನಾವು. ಯಾಕೆ? ದೇವರಿದ್ದಾರೆ, ಮತದಾರ ದೇವರಿದ್ದಾರೆ ನಮ್ಮ ಹತ್ರ.
ಸರ್, ಇಬ್ಬರು ಕಲ್ತು ಒಂದ್ಸಲ ಏನು ಜಂಟಿ ಸಮೀಕ್ಷೆ ಮಾಡ್ತೀರಿ?
ಯಾರಿಬ್ರು ಜಂಟಿ ಅವ್ರು ಹೆಂಗ್ ಮಾಡಕ್ಕಾಗತ್ತೆ ಅವರು?
ರಾಠೋಡ್ ಸಾರ್ ನೀವು ಇಬ್ಬರು ಕಲ್ತು.
ಸೇತುವೆಗಳು ಜಲಾವೃತ ಬಹಳಷ್ಟು ಆಗ್ತವೆ. ಅದಕ್ಕೆ ಏನಾದರೂ ಶಿಫಾರಸು ಮಾಡ್ತಾರೆ ನಾಳೆ CM ಅಂದಿದ್ರಲ್ಲಿ?
ನಮ್ಗೆ ಅದು ಮುಲ್ಲಾಮಾರಿ ಅದು ರೇಸ್ ಮಾಡೋದು ಅಂದ್ರೆ ಹೈಟ್ ಮಾಡೋದು, ಅದು ದೊಡ್ಡ ಬಜೆಟ್ ಬೇಕಾಗುತ್ತೆ. ನಮ್ ಸದ್ಯ ಇವಾಗ ಏನೇನ್ ಹಾಳಾಗಿದೆ, ನಾಗಲ್ಲಿ ಕೆರೆ ಆದ್ರೂ ಮಾಡಿಸ್ಕೊಡ್ಲಿ. 3 ವರ್ಷ ಆಯ್ತು ನಾಗಲ್ಲಿ ಕೆರೆ.
ಸರಿ.
ಅದಾದ್ರೂ ಶಾದಿಪುರ್ ಕೆರೆ, ಅದು ನಾವು ಯಾವಾಗಿಂದ ಹೇಳ್ತಾ ಇದ್ದೀವಿ, ಅದು PRE ನಮ್ದಿಲ್ಲ ಅಂತಾರೆ, MI ನಮ್ದಿಲ್ಲ ಅಂತಾರೆ.
ಶಾದಿಪುರ ಒಂದು.
ಇವಾಗ ಗ್ರಾಮ ಪಂಚಾಯತ್ ಇದೆ, ಅದು ನಮ್ಗೆ ಗೊತ್ತಿದೆ ಅದ್ರ ಬಗ್ಗೆ, ಅದು ಇಶ್ಯೂ ಗೊತ್ತಿದೆ, ಅದು ಗ್ರಾಮ ಪಂಚಾಯತ್ ಅಂಡರ್ ಬರುತ್ತೆ. ಬಟ್ ಅದು
ಅಂದ್ರೆ ಶಾದಿಪುರ್ ಕೆರೆ ಅನಾಥವಾಗಿದೆ ಅನ್ನಂಗಿರ ಒಟ್ಟದು.
ರೆಸ್ಪಾನ್ಸಿಬಿಲಿಟಿ ತಗೋತಿಲ್ಲ ಯಾರು, ಯಾವ್ದು ಡಿಪಾರ್ಟ್ಮೆಂಟ್ ಅವರು ಯಾರಾದ್ರೂ ತಗೋಬೇಕಲ್ಲ ಅದು.
ಸರ್, ಅವ್ರು ನಿನ್ನೆಲ್ಲತ್ತರು KKRD 200 ಕೋಟಿ ಮತ್ತು ವಿವಿಧ ಇಲಾಖೆಯವರು ಒಂದು 100, 150 ಕೋಟಿ, ಟೋಟಲ್ 300, 400 ಕೋಟಿ ರೂಪಾಯಿ ಬಂದದ. ಶಾಸಕರು ಯಾವುದೋ ಉದ್ಘಾಟನೆ ಮಾಡ್ತಲ್ಲ, ಎಲ್ಲಿ ಹೋಯ್ತು ಅನುದಾನ ಅಂತ ಕೇಳ್ತಾ ಇದ್ದಾರೆ ಸರ್.
ತೋರ್ಸಕ್ ಹೇಳಿ ಅಲ್ಲ, ತೋರ್ಸಕ್ ಹೇಳಿ ಅಲ್ಲ. ಹೇಳಿದ್ರೆ ನಾನು ತೋರ್ಸ್ತಾ ಇದೀನಲ್ಲ, ನಾನು ತೋರ್ಸ್ತಾ ಇದೀನಲ್ಲ, ನಿಮ್ ಮಾಹಿತಿನೇ ಕೊಟ್ಬಿಡ್ತೀನಿ, ರೈಟಿಂಗಲ್ಲಿ ಕೊಡ್ತೀನಿ.
ಸರ್, ಇಲ್ಲ, ಎಷ್ಟು ಅನುದಾನ ಬಂದದ ಸರ್ ಈಗ?
ಇಲ್ಲೇ ತಹಸೀಲ್ದಾರ್ ಇದ್ದಾರೆ, EO ಅವರು ಇದ್ದಾರೆ, DC ಹತ್ರ ಮಾಹಿತಿನೇ ಲಿಖಿತವಾಗಿ ಕೊಡ್ತೀನಲ್ಲ. ನಾನೇ ಸುಮ್ಮನೆ ಇದು 89 ಕ್ರೋರ್ಸ್ ಏನೋ ಬಂದಿದೆ, 25, 25% ಅಕ್ಷರ ಆವಿಷ್ಕಾರ ಕೊಡ್ಬೇಕಂತ ಅವರೇ ಇದು ಮಾಡಿದ್ದಾರೆ.
ಅಂದ್ರೆ ಪ್ರಾಮುಖ್ಯತೆ.
ಒಂದು ಚಿಂಚೋಳಿ ಕಾಳಿಗೆ 2 ಇದೆ, DMF ಅಲ್ಲಿ 10 ಕೋಟಿ ಇತ್ತು ಲಾಸ್ಟ್ ಟೈಮು, 10 ಕೋಟಿ ಅನ್ನೋದು ಇದು ಕೊಡಿ, ಆಕ್ಷನ್ ಪ್ಲಾನ್ ಕೊಡಿ ಅಂತ ಅಂದಿದ್ರು. ಕಲ್ಲೂರು ತಡೆಗೋಡೆ ಅವಾಗಲೇ ಅದು ಇಟ್ಟಿದ್ವಿ ನಾವು, ಅದರಲ್ಲೇ ಇಟ್ಟಿದ್ವಿ. ಅದು ಲೆಟರು ಇದೆ ಬೇಕಿದ್ರೆ, ಅದು ಕ್ಯಾನ್ಸಲ್ ಆಗಿದ್ದು ವಾಪಸ್ ಕೊಟ್ಟಿದ್ದಾರೆ. ಅದು ಅನುದಾನ ಇಲ್ಲ, 5 ಕೋಟಿ ಕೊಡಿ ಅಂತ ಕಳಿಸ್ಯಾರ ವಾಪಸ್ಸು.
ಅಂದ್ರೆ
ಮತ್ತು ಚಿಂಚೋಳಿದು ತಡೆಗೋಡೆನೂ ಕೊಟ್ಟಿದ್ವಿ, ಅದು ಕೂಡ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅವರು. ನ್ಯಾಚುರಲ್ ಹುಗ್ಗಿ ಬರುತ್ತೆ, ಅದು ಇಡಕ್ಕಾಗಲ್ಲ ಅಂತ ಅವರೇ ಕೊಟ್ಟಿದ್ದಾರೆ. ಎಲ್ಲ ವಿತ್ ಪ್ರೂಫ್ ತೋರಿಸಿ ನಾನು.
ಸೊ ಅಂದ್ರೆ ಈಗ ಅಲ್ಲ ಶಾಸಕ.
ಅಲ್ಲಿ ನನ್ ಬೈತೀರಾ, ಸುಭಾಷ್ ರಾಥೋಡ್ ಬೈತೀರಿ, ಅವ್ ಬಂದಿಲ್ಲ ಅಂತ. ಏನಾದ್ರು ಅತಿ ನನಗೆ ಬೈತಿರಲ್ಲ, MLA ಇದ್ದೀರಾ, ಯಾಕೆ ಮಾಡಿಲ್ಲ ಅಂತ ನನಗೆ ಬೈತಿರಲ್ಲ.
ಇಲ್ಲ ಸರ್, ಕಲ್ತು ಮಾಡೋಣ ಅಂತ ಹೇಳಿದ್ರಲ್ಲ, ಅದಕ್ಕೆಲ್ಲ ಕಲ್ತು ಮಾಡೋಣ
ಅವರು
ಈಗ ತಾವು ಅಭಿವೃದ್ಧಿಗೆ ಸರ್.
ಅಂದ್ರಲ್ಲ, ಅದಕ್ಕೆ ಅದಕ್ಕೆ.
ಅಭಿವೃದ್ಧಿ ಕಲ್ತು ಮಾಡೋಣ. ಜಂಟಿ ಸಮೀಕ್ಷೆ ಏನು ಇವಾಗ ಅವ್ರು ಮಿನಿಸ್ಟರ್ ಹತ್ರ ಬರ್ಲಿ, ಅವ್ರು ಬೇಕಿದ್ರೆ ಹೇಳಿ ಪರಿಸ್ಥಿತಿ. ಉಪಾಧ್ಯಕ್ಷರು ಇದಾರಲ್ಲ, ಸ್ಟೇಟ್ ಉಪಾಧ್ಯಕ್ಷರು, ಹೇಳಿ ಏನ್ ರಿಯಾಲಿಟಿ ಇದೆ ಹೇಳಿ.
ತಾಕತ್ತಿದ್ದರೆ ಒಟ್ಟು ಹಣ ಪರಿಹಾರ ಕೊಡ್ಸಂದ ಕಾಂಗ್ರೆಸ್.
ನೀವು ಹಾಕ್ರಿ ಏನಾದ್ರು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.